ಸರ್ ಹೇಳಿ ಸರ್. ಸರ್ ತಮ್ಮ ಹೆಸರು ಸರ್?
ಕೆ ಗುರುಮೂರ್ತಿ.
ಹಾಂ, ಯಾವ ಚುನಾವಣೆಯಲ್ಲಿ ಆಯ್ಕೆ ಆಗಿದ್ದೀರಿ ಸರ್ ತಾವು?
ಸೊಸೈಟಿ ಸೇವಾ ಸಹಕಾರ ಸಾಮಾನ್ಯ ಸಾಮಾನ್ಯ ಕ್ಷೇತ್ರದಲ್ಲಿ.
ಹಾಂ ಹಾಂ, ತಾವು ಅಧ್ಯಕ್ಷರಾಗಿ ಮುಂದೆ ಏನು ಆ, ಕ್ರಮ ಕೈಗೊಳ್ಳಿ ಸರ್ ಈಗ?
ರೈತರಿಗೆ ಒಳ್ಳೆ ಕೆಲಸ ಮಾಡ್ತೀವಿ.
ಹಾಂ, ಜನಪರ ಕೆಲಸಗಳು.
ಜನಪರ ಕೆಲಸಗಳು ಮಾಡ್ತೀವಿ.
ಹಾಂ ಹಾಂ ಮತ್ತು
ಸರ್, ಐದು ವರ್ಷಗಳಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಡೈರೆ ನಿರ್ದೇಶಕರ ಚುನಾವಣೆ ನಡೆದು ಅಧ್ಯಕ್ಷರ ಚುನಾವಣೆ ಈ ದಿವಸ ಇತ್ತು. ಇಲ್ಲಿ ಕೆ ಗುರುಮೂರ್ತಿ ದೊಣೆಹಳ್ಳಿ ಇವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು. ಆಮೇಲೆ ತಿಪ್ಪಣ್ಣ ಅಂತಂದು ಆಕ್ನೂರು ಗ್ರಾಮದಿಂದ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆಮೇಲೆ ನಾವು ಎಲ್ಲ ಸೇರಿ ಸಂಘದಿಂದ ಸಂಘದ ವ್ಯವಹಾರ ಮತ್ತು ಆಮೇಲೆ ರೈತ ಕುಟುಂಬಗಳಿಗೆ ಹೆಚ್ಚಿನ ಅನುಕೂಲತೆ ಮಾಡಿಕೊಡ್ಬೇಕು. ಆಮೇಲೆ ಗೊಬ್ಬರ ಮಾರಾಟ ನಿಲ್ಲಿಸಿದ್ರು ಇಲ್ಲಿ, ಈ ವರ್ಷದಿಂದ ಸ್ಟಾರ್ಟ್ ಮಾಡಿಸಿ ಗೊಬ್ಬರ ಬೀಜ ಅದನ್ನೆಲ್ಲ ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಸಹಕಾರ ಸಂಘದಿಂದ ನಾವೆಲ್ಲ ಎಲ್ಲ ನಿರ್ದೇಶಕರು ಒಂದು ಪಣ ತೊಟ್ಟು ಹೋರಾಡಿ ಕೆಲಸ ಮಾಡ್ತೀವಿ ಸರ್.
ಸರ್ ಎಷ್ಟು ಜನ ನಿರ್ದೇಶಕರಿದ್ದಾರೆ ಸರ್? ಎಷ್ಟು ಜನ ನಿರ್ದೇಶಕರು ಎಷ್ಟು ಜನ ನಿರ್ದೇಶಕರಿದ್ದೀರಿ?
ಸರ್ ಸರ್ ಹನ್ನೆರಡು ಜನ ಸರ್, ಹನ್ನೆರಡು ಜನ ಹನ್ನೆರಡು ಜನ ನಿರ್ದೇಶಕರು.
ಹನ್ನೆರಡು ಜನ ನಿರ್ದೇಶಕರು. ಹಾಂ, thank you.